ಗ್ರಹಗಳು ರಾಶಿಯನ್ನು ಕಾಲಕಾಲಕ್ಕೆ ಬದಲಾಯಿಸ್ತವೆ. ಹೀಗೆ ರಾಶಿಯನ್ನು ಬದಲಾಯಿಸಿದಾಗ ಕೆಲವೊಮ್ಮೆ ಶುಭ ಹಾಗೂ ಅಶುಭ ಯೋಗಗಳು ರೂಪುಗೊಳ್ತವೆ. ಅಂತಹ ಯೋಗಗಳ ಪರಿಣಾಮ ಎಲ್ಲ ರಾಶಿಗಳ ಮೇಲೂ ಕೂಡ ಕಂಡುಬರುತ್ತೆ. ಪ್ರಸ್ತುತ ಗುರುದೇವನು ಮೇಷರಾಶಿಯಲ್ಲಿ ಸಂಚರಿಸ್ತಾ ಇದ್ದಾನೆ. ಈ ಸಂದರ್ಭದಲ್ಲಿ ಜನವರಿ 18ರಂದು ಚಂದ್ರನು ಮೇಷರಾಶಿಯನ್ನು ಪ್ರವೇಶ ಮಾಡ್ತಾನೆ. ಹೀಗೆ ಮೇಷರಾಶಿಯಲ್ಲಿ ಗುರು ಮತ್ತು ಚಂದ್ರರ ಸಂಯೋಗ ಅನ್ನುವಂಥದ್ದು ಗಜಕೇಸರಿ ರಾಜಯೋಗವನ್ನು ಉಂಟು ಮಾಡುತ್ತೆ. ಈ ಗಜಕೇಸರಿ ರಾಜಯೋಗದ ಪ್ರಭಾವ ಎಲ್ಲ ರಾಶಿಗಳಲ್ಲೂ ಕಂಡು ಬಂದರೂ ಕೂಡ ಪ್ರಮುಖವಾಗಿ ಈ ನಾನೀಗ ಮುಂದೆ ಹೇಳ್ತಾ ಇರುವಂತಹ ಮೂರು ರಾಶಿಯವರಿಗೆ ಹಠಾತ್ ಹಣದ ಹರಿವು ಮತ್ತು ಅದೃಷ್ಟದ ಸಂಪೂರ್ಣ ಬೆಂಬಲವನ್ನು ಕೊಡುತ್ತೆ. ಮೇಷರಾಶಿಯಲ್ಲಿ ರೂಪುಗೊಂಡಂತಹ ಗಜಕೇಸರಿ ರಾಜಯೋಗದಿಂದ ಅದೃಷ್ಟವನ್ನು ಪಡೆಯುವಂತಹ ರಾಶಿಯವರು ಯಾರು ಹಾಗಾದರೆ ಅಂತ ಈ ವಿಡಿಯೋದಲ್ಲಿ ಸಂಪೂರ್ಣವಾಗಿ ತಿಳಿತಾ ಹೋಗೋಣ. ಮೇಷರಾಶಿ. ಮೇಷರಾಶಿಯ ಮೊದಲನೇ ಮನೆಯಲ್ಲಿ ಗಜಕೇಸರಿ ರಾಜಯೋಗ ರೂಪುಗೊಳ್ತಾ ಇದೆ. ಇದರಿಂದ ಈ ಮೇಷರಾಶಿಯವರಿಗೆ ಆತ್ಮವಿಶ್ವಾಸ ಜಾಸ್ತಿ ಆಗುತ್ತೆ. ಯಾವುದೇ ಕೆಲಸ ಮಾಡಬೇಕಾದ್ರೂ ಕೂಡ ಮುನ್ನುಗ್ತಾರೆ, ಒಳ್ಳೆ ಆತ್ಮವಿಶ್ವಾಸ ಇರುತ್ತೆ. ಸಮಾಜದಲ್ಲಿ ಮೌಲ್ಯ ಮತ್ತು ಗೌರವ, ಸ್ಥಾನಮಾನ ಮೇಷರಾಶಿಯವರಿಗೆ ಹೆಚ್ಚಾಗತ್ತೆ. ಹಾಗೆ ಜೀವನದಲ್ಲಿ ಸೌಕರ್ಯಗಳು ಜಾಸ್ತಿ ಆಗ್ತವೆ. ಐಷಾರಾಮಿ ವಸ್ತುಗಳ ಖರೀದಿ ಇರಬಹುದು ಅಥವಾ ನಿಮಗೆ ಗಿಫ್ಟ್ ಆಗಿ ಬರುವಂಥದ್ದು ಇರಬಹುದು. ಹೀಗೆ ಸೌಕರ್ಯಗಳು, ನಿಮ್ಗೆ ಬೇಕಾಗುವಂಥ ಸೌಕರ್ಯಗಳು ಹೆಚ್ಚಾಗತ್ತೆ. ಮೇಷರಾಶಿಯವರು ಕುಟುಂಬ ಸದಸ್ಯರೊಂದಿಗೆ ಅವರ ಕುಟುಂಬ ಸಂಬಂಧಗಳು ಸುಧಾರಿಸ್ತವೆ. ಸಂಗಾತಿಯೊಂದಿಗಿನ ಸಂಬಂಧ ಉತ್ತಮವಾಗಿರುತ್ತೆ. ಮೇಷರಾಶಿಯವರಿಗೆ ಬಹಳ ಅನ್ಯೋನ್ಯದಿಂದ ಇನ್ನಷ್ಟು ಪ್ರೀತಿ ಕೂಡ ಹೆಚ್ಚಾಗತ್ತೆ. ಹಾಗೆ ಮೇಷರಾಶಿಯವರು ನಿಮ್ಮ ಗುರಿಗಳನ್ನು ಸಾಧಿಸೋದಕ್ಕೆ ನಿಮ್ಮ ಪ್ರಯತ್ನಗಳಲ್ಲಿ ನಿರೀಕ್ಷಿತ ಯಶಸ್ಸನ್ನು ಖಂಡಿತ ನೀವು ಕಾಣ್ತೀರಿ. ಯಾಕಂದರೆ ನೀವೇನು ಯಶಸ್ಸನ್ನು ಅಂದ್ಕೊಂಡಿದ್ದೀರಿ, ಹೀಗೆ ನಾನು ಮುಂದುವರಿಬೇಕು, ಹೀಗೆ ಪ್ರಗತಿ ಹೊಂದಬೇಕು ಅಂತ ಏನು ಅಂದ್ಕೊಂಡಿದ್ದೀರಿ, ಖಂಡಿತ ಆ ಹಂತಕ್ಕೆ ನೀವು ಹೋಗಿ ತಲುಪೋದನ್ನು ನೀವು ಕಾಣ್ತೀರಿ. ಒಟ್ಟಾರೆಯಾಗಿ ಮೇಷರಾಶಿಯವರಿಗೆ ಈ ಗಜಕೇಸರಿ ಯೋಗದಿಂದ ಸಂಪೂರ್ಣ ಅದೃಷ್ಟದ ಬೆಂಬಲ ಸಿಗತ್ತೆ. ಗುರು ಮತ್ತು ಚಂದ್ರ ಇಬ್ಬರ ಒಂದು ಆಶೀರ್ವಾದ ಕೂಡ ಮೇಷರಾಶಿಯವರ ಮೇಲೆ ಇರುತ್ತೆ. ಎಲ್ಲ ಯಾವುದೇ ಕೆಲಸ ಕೈ ಹಾಕಿ ನಿಮಗಲ್ಲಿ ಯಶಸ್ಸು ಸಿಗತ್ತೆ. ಇನ್ನು ಮಕರ ರಾಶಿ. ಮಕರ ರಾಶಿಯವರಿಗೆ ನೋಡಿ, ನಾಲ್ಕನೇ ಮನೆ, ಮಕರ ರಾಶಿಯವರ ನಾಲ್ಕನೇ ಮನೆಯಲ್ಲಿ ಗಜಕೇಸರಿ ರಾಜಯೋಗ ಉಂಟಾಗ್ತಾ ಇದೆ. ಹೀಗಾಗಿ ಈ ಮಕರ ರಾಶಿಯವರು ನೋಡಿ, ನೀವು ಯಾವುದಾದ್ರೂ ವಾಹನವನ್ನು ಖರೀದಿ ಮಾಡಬೇಕು ಅಂದ್ಕೊಂಡಿದ್ದಿದ್ರೆ ಅಥವಾ ಎಲ್ಲಾದರೂ ಆಸ್ತಿಗಳನ್ನು ಖರೀದಿ ಮಾಡಬೇಕು ಅಂದ್ಕೊಂಡಿದ್ದಿದ್ರೆ ನಿಮಗೆ ಒಳ್ಳೆ ಅವಕಾಶಗಳು ಬರ್ತದೆ. ಈ ಸಂದರ್ಭದಲ್ಲಿ ನೀವು ಮುಂದಿನ ಹೆಜ್ಜೆಯನ್ನು ಇಡಬಹುದು, ಮುನ್ನುಗ್ಗಬಹುದು, ಈ ಅವಕಾಶನ ಬಳಸ್ಕೊಳ್ಬಹುದು. ವಾಹನ ಖರೀದಿ ಮಾಡೋದಕ್ಕೆ ಅವಕಾಶ ಇದೆ. ಮುನ್ನುಗ್ಗಿ ಒಂದು ಹೆಜ್ಜೆಯನ್ನು ಮುಂದೆ ಇಟ್ಟುಬಿಡಿ, ತೊಂದರೆ ಇಲ್ಲ, ಚೆನ್ನಾಗಿ ಆಗತ್ತೆ ಎಲ್ಲವೂ ಕೂಡ ಮಕರ ರಾಶಿಯವರಿಗೆ. ಯಾಕಂದ್ರೆ ನಿಮಗೆ ಗಜಕೇಸರಿ ರಾಜಯೋಗ ನಿಮಗೆ ಬೆಂಬಲವನ್ನು ಕೊಡುತ್ತೆ.
ಜನವರಿ 18ರ ನಂತರ ನಿಮಗೆ ಬಹಳ ಚೆನ್ನಾಗಿದೆ ಟೈಮು. ನೋಡಿ, ಕೆಲವರಿಗೆ ಎಲ್ಲೋ ಹಣ ಸಿಕ್ಕಾಕೊಂಡಿರುತ್ತೆ, ಬರಬೇಕಾಗಿರೋ ಹಣ ಬರ್ತಾ ಇಲ್ಲ, ಸ್ಯಾಲ್ರಿ ಬರ್ತಾ ಇಲ್ಲ, ಅಥವಾ ಯಾರಿಗೂ ಕೊಟ್ಟಂತ ಹಣ ವಾಪಸ್ ಬರ್ತಾ ಇಲ್ಲ, ಸಾಲ ಕೊಟ್ಟ ಹಣ ವಾಪಸ್ ಬರ್ತಾ ಇಲ್ಲ ಅಂತಿದ್ರೆ ಈ ಸಂದರ್ಭದಲ್ಲಿ ನಿಮಗೆ ಅವೆಲ್ಲವೂ ನಿಮ್ಮ ಕೈ ಸೇರುತ್ತೆ. ಸ್ವಲ್ಪ ಪ್ರಯತ್ನ ಮಾಡಬೇಕು, ಕೇಳಬೇಕು ನೀವು ಹೋಗಿ, ಅಥವಾ ಏನಾದ್ರು ಒಂದು ಪ್ರಯತ್ನ ಮಾಡಬೇಕು ಹೋಗಿ. ಪ್ರಯತ್ನ ಮಾಡಿದಾಗ ಖಂಡಿತವಾಗ್ಲೂ ಆ ಹಣ ನಿಮಗೆ ವಾಪಸ್ ಬರುತ್ತೆ. ಇನ್ನು ಭೌತಿಕ ಸೌಕರ್ಯಗಳು ಜಾಸ್ತಿ ಆಗತ್ತೆ. ಅದರಲ್ಲಿ ನಿಮಗೆ ಆಸಕ್ತಿ ಹೆಚ್ಚಿರುತ್ತೆ. ರಿಯಲ್ ಎಸ್ಟೇಟ್ ಉದ್ಯಮದಲ್ಲಿರುವಂತಹ ಮಕರ ರಾಶಿಯವರಿಗೆ ಉತ್ತಮ ಲಾಭ ಸಿಗತ್ತೆ, ಒಳ್ಳೆ ಪ್ರಾಫಿಟ್ ಬರುವಂಥದ್ದು ಇದರಲ್ಲಿ, ರಿಯಲ್ ಎಸ್ಟೇಟಲ್ಲಿ. ಹಾಗೆ ಆಕಾಂಕ್ಷಿಗಳು ಯಾವುದಾದ್ರು ವೃತ್ತಿ ಜೀವನದಲ್ಲಿ ಉದ್ಯೋಗಾಕಾಂಕ್ಷಿಗಳು ಯಾರು ಇದ್ದರೆ ಅದೃಷ್ಟದ ಪರವಾಗಿ ಇರುತ್ತೆ, ಅದೃಷ್ಟ ನಿಮ್ಮ ಪರವಾಗಿರುತ್ತೆ. ವೃತ್ತಿ ಜೀವನದಲ್ಲಿ ಉತ್ತಮ ಫಲಿತಾಂಶಗಳನ್ನು ಕೂಡ ಪಡಿತೀರಿ. ಅಥವಾ ನೀವು ಉದ್ಯೋಗವನ್ನು ಹುಡುಕ್ತಾ ಇದ್ದರೆ ಒಂದು ಒಳ್ಳೆ ಕಂಪನಿಯಲ್ಲಿ, ಒಂದು ಒಳ್ಳೆ ಕಡೆಗಳಲ್ಲಿ, ಒಳ್ಳೆ ಸ್ಯಾಲ್ರಿ ಪ್ಯಾಕೇಜಲ್ಲಿ ನಿಮಗೆ ಒಂದು ಉದ್ಯೋಗ ಕೂಡ ಸಿಗತ್ತೆ. ಇನ್ನು ಮೀನರಾಶಿ. ಮೀನರಾಶಿಯ ಎರಡನೇ ಮನೆಯಲ್ಲಿ ಗಜಕೇಸರಿ ರಾಜಯೋಗ ನಿರ್ಮಾಣವಾಗತ್ತೆ, ಮೀನರಾಶಿಯವರ ಎರಡನೇ ಮನೆಯಲ್ಲಿ. ಈ ಕಾರಣದಿಂದಾಗಿ ಈ ರಾಜಯೋಗದ ಸಂದರ್ಭದಲ್ಲಿ ಮೀನರಾಶಿಯವರು ಅನಿರೀಕ್ಷಿತವಾಗಿ ಹಠಾತ್ ಹಣದ ಲಾಭವನ್ನು ಪಡಿತಾರೆ. ಎಲ್ಲಿಂದಲೋ ನಿಮಗೆ ಹಣ ಕೈಗೆ ಸೇರ್ಬಿಡುತ್ತೆ, ಎಲ್ಲಿಂದಲೋ ನೀವು ಅನ್ಕೊಂಡಿರೋದಿಲ್ಲ ಇಲ್ಲಿ ಹಣ ಬರುತ್ತೆ ಅಂತ, ಆದರೆ ನಿಮಗೆ ಆ ಹಣ ಬಂದಿರುತ್ತೆ. ನೋಡಿ, ಬೇಕಾದ್ರೆ ನೆನಪು ಮಾಡ್ಕೊಳ್ಳಿ ನೀವು. ನಂತರ ಭೌತಿಕ ಸೌಕರ್ಯಗಳಲ್ಲಿ ನಿಮಗೆ ಆಸಕ್ತಿ ಹೆಚ್ಚಾಗುತ್ತೆ ಮೀನರಾಶಿಯವರಿಗೂ ಕೂಡ. ಹಾಗೆ ಕುಟುಂಬ ಸದಸ್ಯರೊಂದಿಗೆ ಸಂಬಂಧ ಸುಧಾರಿಸುತ್ತೆ. ಹಿಂದೆ ಮನಸ್ತಾಪಗಳೇನಾದರೂ ಇದ್ರೂ ಕೂಡ ಅದೆಲ್ಲವನ್ನು ಕೂಡ ನೀವು ಮಾತಾಡಿ ಪರಿಹರಿಸ್ಕೊಳ್ತೀರಿ. ಒಂದು ವೇಳೆ ಆಗಿಲ್ಲ ಅಂದ್ರೂ ನೀವೇ ಮಾತಾಡಿ ಅದನ್ನು ಪರಿಹರಿಸ್ಕೊಳ್ಳೋದಕ್ಕೆ ಸಾಧ್ಯ. ಮಾತಿನ ಮೂಲಕ ನೀವು ಅನೇಕ ವಿಷಯಗಳನ್ನು ಸಾಧಿಸ್ತೀರಿ. ಎಲ್ಲವೂ ಕೂಡ ಮಾತಿನ ಮೂಲಕ ನಡೆಯುತ್ತೆ. ನೀವು ಮಾತಲ್ಲೇ ಯಶಸ್ಸನ್ನು ಗಳಿಸ್ತೀರಿ ಮೀನರಾಶಿಯವರು. ಮುಖ್ಯವಾಗಿ ಈ ಏನು ಗಜಕೇಸರಿ ರಾಜಯೋಗದ ಅವಧಿಯಲ್ಲಿ ಕಾರ್ಯಗಳು ನಿರೀಕ್ಷಿತ ರೀತಿಯಲ್ಲಿ ಯಶಸ್ವಿ ಆಗ್ತವೆ. ನೀವು ಹೇಗೆ ಅಂದ್ಕೊಂಡಿರ್ತೀರಿ ಅದೇ ರೀತಿಯಲ್ಲಿ ನೀವು ಯಶಸ್ಸನ್ನು ಪಡಿತೀರಿ, ಪ್ರಗತಿಯನ್ನು ಪಡಿತೀರಿ. ಹಣಕಾಸಿನ ವಿಚಾರದಲ್ಲೂ ಕೂಡ ಒಳ್ಳೆಯ ಲಾಭವನ್ನು ಗಳಿಸ್ತೀರಿ. ಈ ಗಜಕೇಸರಿ ರಾಜಯೋಗದಿಂದ ಮೇಷರಾಶಿ, ಮಕರ ರಾಶಿ, ಮೀನರಾಶಿ ಮೂರು ರಾಶಿಯವರಿಗೂ ಕೂಡ ಆರ್ಥಿಕವಾಗಿ, ಹಾಗೆ ಉದ್ಯೋಗದ ಅದರ ವೃತ್ತಿ ಜೀವನದಲ್ಲಿ, ಮತ್ತೆ ಕುಟುಂಬದ ಸೌಕರ್ಯಗಳು, ಭೌತಿಕ ಸೌಕರ್ಯದ ವಿಚಾರದಲ್ಲಿ, ಇಷ್ಟು ವಿಚಾರದಲ್ಲೂ ಕೂಡ ನೀವು ಯಶಸ್ಸನ್ನು ಗಳಿಸ್ತೀರಿ. ಪ್ರಗತಿಯನ್ನು ಹೊಂದೋದಕ್ಕೆ ರಾಜಯೋಗ ನಿಮಗೆ ಈ ಗಜಕೇಸರಿ ರಾಜಯೋಗ ಸಹಾಯ ಮಾಡುತ್ತೆ. ಇನ್ನಷ್ಟು ವಿಡಿಯೋಗಳಿಗಾಗಿ Media18 Karnataka ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಹೊಸ ಹೊಸ ವಿಡಿಯೋಗಳ ಅಪ್ಡೇಟ್ಗಳಿಗಾಗಿ ಬೆಲ್ ಐಕನ್ ಅನ್ನು ಕ್ಲಿಕ್ ಮಾಡಿ. Thank you.